Audio Jungle.
Jai Bhim News fourteen Kannada digital ವಾಹಿನಿಗೆ ಸ್ವಾಗತ. ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನಲ್ಲಿ ಹುಲಿಮಂಗಲ ಗ್ರಾಮದಲ್ಲಿ ಬಡವರ ಮನೆಗಳು ಸುಮಾರು ಮೂವತ್ತು ವರ್ಷಗಳಿಂದ ರಾಜಕಾಲುವೆ ಮೇಲೆ ಮನೆಗಳನ್ನು ನಿರ್ಮಿಸಿ ಜೀವನ ಸಾಗಿಸುತ್ತಿದ್ದಾರೆ. ಆದರೆ ತಾಲೂಕು ಅಧಿಕಾರಿಗಳು ರಾಜಕಾಲುವೆ ಮೇಲೆ ಇರುವ ಮನೆಗಳು ತೆರವುಗೊಳಿಸುವಂತೆ ನೋಟಿಸ್ ನೀಡಿದ್ದು, ಅಲ್ಲಿನ ನಲವತ್ತಾರು ಜನ ಕಡು ಬಡ ಜನರು ಪರ್ಯಾಯ ನಿವೇಶನಕ್ಕಾಗಿ ಸುಮಾರು ವರ್ಷಗಳಿಂದ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಂಘಟನೆಯ ರಾಜ್ಯ ಅಧ್ಯಕ್ಷರಾದ ಡಾಕ್ಟರ್ ಆರ್ ಅಶ್ವಥ್ ನಾರಾಯಣ ಅಂತೆಜ ಅವರ ಮುಂದಾಳತ್ವದಲ್ಲಿ ಹೋರಾಟ ನಡೆಸಿದ್ದಾರೆ. ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದೂವರೆ ಎಕರೆ ಮಂಜೂರು ಆಗಿದೆ. ಇನ್ನು ಸ್ಥಳೀಯ ಹೊಸಕೋಟೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಸರ್ವೆ ಮಾಡಿ ಬಡವರಿಗೆ ನಿವೇಶನ ನೀಡುವುದಕ್ಕೆ ಹಿತಾಸಕ್ತಿ ವಹಿಸುತ್ತಿಲ್ಲ ಎಂದು ಜಿಲ್ಲಾಧಿಕಾರಿಗಳ ಆದೇಶದಂತೆ ನಿವೇಶನ ನೀಡಬೇಕು ಎಂದು ಒತ್ತಾಯಿಸಿ ಇಂದು ಹುಲಿಮಂಗಲ ಎಚ್ ಹೊಸಕೋಟೆ ಗ್ರಾಮ ಪಂಚಾಯಿತಿ ಮುಂದೆ ಧರಣಿ ನಡೆಸಿ ಮನವಿ ಪತ್ರ ಸಲ್ಲಿಸಿದ್ರು. ಈ ಸಂದರ್ಭದಲ್ಲಿ ಅಮರೇಶ್, ಜಿಲ್ಲಾ ಸಂಯೋಜಕರು, ಮಾಲೂರು ತಾಲೂಕು ಸಂಚಾಲಕರಾದ ಹುಲಿಮಂಗಲ ಶಂಕರಪ್ಪ, ಚಿನ್ನಸ್ವಾಮಿ, ಉಪ ಸಂಯೋಜಕರು ಗಜೇಂದ್ರ, ತಾಲೂಕು ಕಾರ್ಯದರ್ಶಿ ಮುಜೀರ್ ಅಹ್ಮದ್, ಭಾರತಿ ಹುಲಿಮಂಗಲ, ಪವಿತ್ರ ಹುಲಿಮಂಗಲ ಇನ್ನಿತರರು ಹಾಜರಿದ್ದರು.
ಜೈ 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 ಭೀಮ್, ಜೈ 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 ಭೀಮ್. ಜೈ ಭೀಮ್ ಬಂಧುಗಳೇ, ಜೈ ಭೀಮ್ ಬಂಧುಗಳೇ, ಈಗ ನಾವು ಹೇಳೋದೇನೆಂದರೆ ಸರ್ವೆ ನಂಬರ್ ಇನ್ನೂರ ಹನ್ನೆರಡರಲ್ಲಿ ಹದಿಮೂರಲ್ಲಿ ಒಂದು ಎಕರೆ ಇಪ್ಪತ್ತು ಗುಂಟೆ ಅನ್ನೋದು ನಮಗೆ ಸರ್ಕಾರದಿಂದ ಡಿ ಸಿ ಸಾಹೇಬರು ಮತ್ತು ಎ ಸಿ ಮೇಡಮ್ನವರು ಮತ್ತು ತಹಶೀಲ್ದಾರ್ ಮೇಡಮ್ನವರು ಮತ್ತು ಇ ಒ ಸಾಹೇಬರು ಅವರೆಲ್ಲ ನಮಗೆ ಬೇಡಿಕೆ ಇಕ್ಕೊಂಡು ಹೋರಾಟದ ಮುಖಾಂತರವಾಗಿ ಏನೋ ನಾಲ್ಕು ವರ್ಷದಿಂದ ಈಚೆ ಮಾಡಿದ್ರಿ. ಮಾಡ್ಕೊ ಬರೋದ್ರಿಂದ ಹುಲಿಮಂಗಲ ಗ್ರಾಮಸ್ಥರಿಗೆ ಏನೋ ಒಂದೂವರೆ ಎಕರೆ ಅನ್ನೋದು ಒಂದು ಮನವಿ ಕೊಟ್ಟರು. ಇದು ಕೂಡ ಮಾಡಿದ್ದಾರೆ, ಗ್ರ್ಯಾಂಟ್ ಕೂಡ ಮಾಡಿದ್ದಾರೆ. ದಯವಿಟ್ಟು ನಾವು ಕೇಳ್ಕೊಳೋದೇನೆಂದರೆ ಈ ಪಂಚಾಯತಿಗೆ ಏನೋ ನಮ್ಮೂರಿಗೆ ಸೀಮಿತ ಆಗಬೇಕಿದು ಅನ್ನೋದು. ಆಮೇಲೆ ಮತ್ತೆ ನಮ್ಮ ರಾಜ್ಯಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಮತ್ತು ಬೆಂಗಳೂರು ಗ್ರಾಮಾಂತರ ಮಾಲೂರು ತಾಲೂಕು ಕಮಿಟಿ ನಾವು ಐ ಬಿದಾಗ ಸೇರಿದ್ರಿ. ಸೇರೋದನ್ನ ಅವ್ರ ಮಾರ್ಗದರ್ಶನದಿಂದ ಅವ್ರು ಹೇಳಿದ್ದಾರೆ ಏನಂತ, ಇದೇನಿದ್ರೂ ಸಂಘಟನೆ ಮುಖಾಂತರ ಬಂದಿರೋದಂಥದ್ದು, ಸಂಘಟನೆ ಮುಖಾಂತರ ಬಂದಿರೋದು, ಅದು ಸಂಘಟನೆ ಹುಲಿಮಂಗಲ ಗ್ರಾಮಸ್ಥರಿಗೆ ಕೊಡಬೇಕು, ಬೇರೆಯವ್ರಿಗೆ ಕೊಡೋಕ್ಕಾಗಲ್ಲ ಅನ್ನೋ ಒಂದು ಕಮಿಟಿ ಮೀಟಿಂಗಲ್ಲಿ ಪಾಸ್ ಮಾಡ್ಕೊಬಂದು ಮನವಿ ಕೊಡಬೇಕಂತ ಬಂದಿದ್ರಿ ಎಚ್ ಹೊಸಕೋಟೆಯಲ್ಲಿ. ನಾವು ಪಿ ಡಿ ಓರು ಇಲ್ಲ, ಪಿ ಡಿ ಓರು ಇಲ್ದಿದ್ದ ಕಾರಣಕ್ಕೆ ನಾವು ಇಲ್ಲಿ ಇರುವಂಥ ಉಸ್ತುವಾರಿಗೆಯವರಿಗೆ ನಾವು ಕೊಟ್ಬಿಟ್ಟು ಓದ್ತಿರೋಂಥದ್ದು. ಆಮೇಲೆ ಮತ್ತೆ ಇಷ್ಟೇ ಸೀಮಿತ ಅಲ್ಲ, ಮತ್ತು ಎಚ್ ಎಸ್ ಇರೋ ಸಿದ್ನಾಕಳ್ಳಿ ಗ್ರಾಮಸ್ಥರದ ಅನ್ನೋದು ಒಂದು ಅಲ್ಲಿ ನಿವೇಶನಗಳದ್ದು ಪಟ್ಟಿ ಮಾಡಿದ್ದೀರಿ. ಪ್ರತಿಯೊಂದು ಜಾತಿಗೂ ಏನೋ ಆರುನೂರ ಮೂವತ್ತೊಂದು ಜನರು ನಾವು ಪಟ್ಟಿ ಮಾಡಿದಿರಿ, ನಾವು ಗುರುಸಿದ್ದೀರಿ ಅಂತ ಜಾಗನೇ ಅಂತ. ಫಸ್ಟ್ ಪ್ರಿಫರೆನ್ಸ್ ಬಂದು ಹುಲ್ಮಂಗಲಕ್ಕೆ, ಎರಡನೇದು ಬಂದು ಪ್ರತಿಯೊಂದು ಜನಗೂ ಕಡುಬಡವರಿಗೆ ನಿವೇಶನ ಕೊಡೋದಂಥದ್ದು. ಆಲ್ರೆಡಿ ನಾವು ಯುವ ಕಡೆಯಿಂದ ಪ ತಹಸೀಲ್ದಾರ್ ಕಡೆಯಿಂದ ಬಂದು ಇಲ್ಲಿ ಸ್ಪ್ರೆಡ್ ಆಗಿದೆ. ಮತ್ತು ಮೀಟಿಂಗು ಏನೋ ಇಪ್ಪತ್ತೊಂದನೇ ತಾರೀಕು ಇಟ್ಕೊತೀರಿ, ನಾವು ಬೇಡಿಕೆ ಇಕ್ತೀರಿ, ಅದನ್ನ ಚರ್ಚೆ ಮಾಡ್ತೀರಿ ಅಂತ ಹೇಳಿದ್ದಾರೆ. ಬಟ್ ನನ್ನೂ ಕರೀತಾ ಇದ್ದಾರೆ. ಅದರಲ್ಲಿ ಪ್ರತಿಯೊಂದು ಜಾತಿಗೂ ಪ್ರತಿಯೊಬ್ಬರಿಗೂ ಇಂಥವ್ರು ಕೊಡ್ತೀರಿ, ಇಂಥವ್ರು ಕೊಡಲ್ಲ ಅನ್ನೋದೇನಿಲ್ಲ. ಸ್ವಲ್ಪ ಲೇಟ್ ಆಗ್ತದೆ. ಲೇಟ್ ಆದ್ರೆ ಕೆಟ್ಟ ದಯವಿಟ್ಟು ನನ್ನ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ನಾನು ಕೇಳೋದ್ಕೊಳೋದೊಂದೇ ಏನೋ ತಡ ಆದರೆ ಕೊಡೋನು ಒಳ್ಳೆ ಶ್ ಏನೋ ಒಳ್ಳೆ ಒಂದು ತಾಳ್ಮೆಯಿಂದ ಏನೋ ಇರೋದಂಥದ್ದು. ಯಾಕೆಂದರೆ ನಮ್ಮಲ್ಲಿ ತಾಳ್ಮೆ ಇಲ್ಲ ಅನ್ನೋದಿಲ್ಲ. ಏನೋ ಇದು ತಾಳ್ಮೆ ಮುಖಾಂತರವಾಗಿ ಹೋದರೆ ಪ್ರತಿಯೊಬ್ಬರು ಊಟ ಸಿಗ್ತದೆ ಅನ್ನೋದು ನನಗೆ ಒಂದು ನಂಬಿಕೆ ಇದೆ. ನೀವಿದ್ದರೆ ನಾವು ಊಟ ತಿಂತೀರಿ, ನೀವು ತಿನ್ಬೋದು.